ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಾವು ಇವತ್ತು ಮುಂಬೈನಲ್ಲಿದ್ದೀವಿ. ಮುಂಬೈನಲ್ಲಿ ಏನಪ್ಪಾ ವಿಶೇಷವಾಗಿರ್ತಕ್ಕಂಥ ಕೆಲಸ ಅಂದ್ರ, ನಮ್ಮ SANGHARSH NEWS KARNATAKA channel ಅನ್ನ ಇನ್ನಷ್ಟು ಬ್ರೈಟ್ ಮಾಡಲು, HD ಮಾಡಲು ಒಂದು 4K camera ತೆಗೆದುಕೊಳ್ಳಿಕ್ಕೆ ನಾವು ಮುಂಬೈಗೆ ಬಂದಿದ್ದೀವಿ. ಏನು ಮುಂಬೈ ಮಹಾನಗರಿ ಬಗ್ಗೆ ನಿಮ್ಗೆ ಏನು ಹೇಳಬೇಕು? ಮಾಯಾನಗರಿ ಅಂತ ಕರೀತಾರ. ಎಲ್ಲಿ ಬೇಕಾದಲ್ಲಿ ಟ್ರಾಫಿಕ್ ಜಾಮು ಜಾಮು ಜಾಮು, ಜನಜಂಗುಳಿ ಜನಜಂಗುಳಿ ಜನಜಂಗುಳಿ. ಈ ಜನಜಂಗುಳಿ ನಡುವೆ ನಾನು ಹೋಗಿದ್ದು ನಮ್ಮ ಹುಸೇನ್ ಬಾಯ್ ಅವರ ಅಂಗಡಿಗೆ. ಹುಸೇನ್ ಬಾಯ್ ಅವರ ಅಂಗಡಿ ಛತ್ರಪತಿ ಶಿವಾಜಿ ಮಹಾರಾಜ ಟರ್ಮಿನಲ್ಸ್ ನ ಮುಂದ್ಗಡೆ ಇದೆ. ಇವರು ಬಹಳ ಅದ್ಭುತವಾದಂತ ಕ್ಯಾಮ್ರಾಗಳನ್ನ ಮಾರಾಟ ಮಾಡ್ತಾರ. ನನ್ನ ಜೊತೆ ನಾನು ಮತ್ತು ನಮ್ಮ ಮಿಸ್ಸಸ್ ಅವರು ಹೋಗಿದ್ದೀವಿ. ಇರೇ ನೋಡಪ್ಪ, ಹಸನ್ ಬಾಯ್ ಅವರು ಹೆಂಗಿದ್ದಾರೆ ನೋಡ್ರಿ. ಹುಸೇನ್ ಬಾಯ್ ಅದ್ಭುತವಾದಂತ ಒಂದು HD camera ನನಗೆ ಕೊಟ್ಟಿದ್ದಾರೆ. ಮುಂದಿನ ಬರುವ ವಿಡಿಯೋ ಇದನ್ನ ನಾನು ಬಹುಶಃ ನನ್ನ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ದೀನಿ ಅಂತ ಅನಿಸ್ತದ. ಮುಂದಿನ ವಿಡಿಯೋವನ್ನ ನಾನೇನಪ್ಪಾ ಅಂದ್ರ HD ಯಲ್ಲಿ ನಮ್ಮ ಹೊಸ ತೆಗೆದುಕೊಂಡಿರುವಂತ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ದೀನಿ. ಇನ್ನು ಮುಂದೆ ನಿಮಗೆ ಸಂಘರ್ಷ ನ್ಯೂಸ್ ಕರ್ನಾಟಕದ ಎಲ್ಲ ವಿಡಿಯೋಗಳು ನಾನು ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾಡಿದಾಗ ಮಾತ್ರ HD ಯಲ್ಲಿ ಬರುವಂತ ಸಾಧ್ಯತೆಗಳದಾವ. ಹಂಗಾಗಿ ನಾನು ಎಲ್ಲಿ ಹೋದ್ರು ಏನು ಮಾಡಿದ್ರು ನಿಮ್ಗೊಂದು ವಿಡಿಯೋ ಹಾಕ್ತೀನಿ. ಬರ್ರಿ, ನಮ್ಮ HD ಕ್ಯಾಮ್ರಾದಲ್ಲಿ ಮೂಡಿ ಬಂದ ವಿಡಿಯೋ ಹೆಂಗೈತಿ, ಹುಸೇನ್ ಬಾಯ್ ಅವ್ರು ಏನ್ ಹೇಳ್ಯಾರ ಕೇಳ್ಕೊಂಡು ಬರೋಣ. ಆತ್ಮೀಯ ಸ್ನೇಹಿತರೆ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಇವತ್ತು ನಮ್ಮ ಸಂಘರ್ಷ ನ್ಯೂಸ್ ಒಂದು ಹೊಸ ಹೆಜ್ಜೆ ನಡ್ಲಿಕ್ಕೆ ಹೋಗ್ತಾ ಇದೆ. ಏನಪ್ಪಾ ಅಂದ್ರೆ ಒಂದು 90D ಅನ್ನುವಂತ ಒಂದು 4K ಕ್ಯಾಮ್ರಾದ ಅವಶ್ಯಕತೆ ತುಂಬಾ ಇರುವ ಕಾರಣ ನೋಡ್ರಿ, ನಾವೆಲ್ಲ ಏನಪ್ಪಾ ಅಂದ್ರ ಕ್ಯಾಶ್ ಕೊಟ್ಟು ಹೊಸ ತಗೊಳಕ್ ಆಗೋದಿಲ್ಲ. ಆದ್ರೆ ನಾನು ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿದಾಗ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅತ್ಯಂತ ಸುಂದರವಾದ ಕ್ಯಾಮ್ರಾ ಕೊಡುವಂತ ನಮ್ಮ ಹಸನ್ ಬಾಯ್ ಅವರು ಪಾಯಿಂಕ್ ಅಂತ ನೀವೆಲ್ಲ ನೋಡಿದ್ರಿ. ಯಾಸ್, ಈ ಒಂದು ಏನ ಅವಾಜ್ ಮಾಡುವ ಮೂಲಕ ಜನಮನ ಸೆಳೆದಿರ್ತಕ್ಕಂತಹ ಹಸನ್ ಬಾಯ್ ಅವ್ರ ಹತ್ರ ನಾನು ಮುಂಬೈಗೆ ಬಂದಿದ್ದೀನಿ ಇವತ್ತು. ಇವ್ರ ಅಂಗಡಿ ಎಲ್ಲಿ ಬರ್ತೈತಿಪ್ಪ ಅಂದ್ರೆ ಇಲ್ಲಿ ಛತ್ರಪತಿ ಶಿವಾಜಿ ಟರ್ಮಿನಲ್ ಅನ್ಸೈತಿ. ಅದರ ಮುಂದ್ಗಡೆ ಬೋರಿ ಬಜಾರ್ ಅಂತಕ್ಕಂಥದ್ದು. ಇಲ್ಲಿ ಒಳಗಡೆ ಬಂದ್ರೆ ಅಂದ್ರ ಹಸನ್ ಬಾಯ್ ಅವ್ರ ಅನ್ಸೈತಿ. ಹಸನ್ ಬಾಯ್, ಸಲಾಮ್ ವಾಲೇಕುಮ್.
वालेकुम अस्सलाम जनाब।
<laughs> ओए होए, मैं आपका वीडियो देखा था इंस्टा में, फेसबुक में और यूट्यूब में।
आप आए, आपका मिसेस भी आ गया। अच्छा। अच्छा। Yes sir.
एक अच्छा कैमरा मिलता है क्या नहीं मिलता है, ये आदमी ऐसे पैसा करता है क्या, मैं सोच के आया था।
अच्छा।
लेकिन आपने मेरे को बहुत ही अच्छा और बहुत ही सस्ता कैमरा दिया है।
90D camera. हाँ।
बोलिए, आपको क्या बोलना चाहते हैं हमारे कर्नाटक के जो लोग हैं?
बस हमारा दोस्त कर्नाटक से आया हुआ है, Karnataka हर दोस्त लोग आपको गारंटी के साथ हमारे पास आइए, मैं अच्छा प्रोडक्ट आपको दूंगा। प्लस अगर आपको हमारे इंस्टाग्राम देके प्रोडक्ट बुक करना चाहता हूँ, बुक करो, वो भी मैं आपको वीडियो कॉलिंग करके दिखाऊंगा। 2000 में आपको प्रोडक्ट बुक करूंगा, अगर आपको आके ले सकता हूँ, और आपको मैं वीडियो कॉलिंग करके प्रोडक्ट को आपको कुरियर भी कर सकता हूँ। और हमारा प्रोडक्ट आपके पास में मिलेगा, आप उसको ओपन करो, उसका भी वीडियो बेचो। अगर कुछ तकलीफ है प्रोडक्ट रिटर्न करो, मैं आपको सर्विस करके दे सकता हूँ। Welcome the choice electronic.
ಇಷ್ಟು ಗ್ಯಾರಂಟಿಡ್ ಮಾಲ್ ಕೊಡ್ತಾರಂದ್ರ ಇವತ್ತು ನಾನು ಇನ್ನು ಮುಂದೆ ಬರುವಂತಹ ಸಂಘರ್ಷ ನ್ಯೂಸ್ನ ಎಲ್ಲಾ ಏನು ವಿಡಿಯೋಗಳದಾವಲ್ಲ, ಅದು 4K ಅಲ್ಲಿ ಇರ್ತಾವ, ಇದು 90D ಕ್ಯಾಮ್ರಾದಲ್ಲಿ ಇರ್ತಾವ. ಬಹಳ ಅದ್ಭುತವಾದಂತ ಕ್ಯಾಮ್ರಾ ಕೊಟ್ಟಿದ್ದಾರ. ಇವ್ರ ವಿಶೇಷತೆ ಏನಂದ್ರ, ನಿಮ್ ಕ್ಯಾಮ್ರಾ ಏನೋ ಪ್ರಾಬ್ಲಮ್ ಆದ್ರೂ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ. ನಿಮ್ಮ ಕ್ಯಾಮ್ರಾ ಏನಾರ ಪ್ರಾಬ್ಲಮ್ ಆದ್ರ ಸೊ ಒಂದು 1000 2000 ರೂಪಾಯಿ ಕಡಿಮೆ ಅಲ್ರಿ, ನಾನೇ ತಗೊಳ್ತೀನಿ ಅನ್ನುವಂತಹ ಒಬ್ಬ ಬೆಸ್ಟ್ ಪರ್ಸನ್ ಇವತ್ತು ನಮ್ಮ ಜೊತೆ ಇದಾರ. ಇವ್ರ ಅಂಗಡಿ ನೀವು ವಿಸಿಟ್ ಕೊಡ್ರಿ. ನಮ್ಮ ಸಂಘರ್ಷ ನ್ಯೂಸ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡ್ಕೊಡ್ರಿ, ಶೇರ್ ಮಾಡ್ಕೊಡ್ರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
Welcome the choice.
ಏಕ್ ಬರ್.